ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೇರೆ ಬೇರೆ ಜಾಗಕ್ಕೆಲ್ಲ ಹೋಗಿ ನೋಡ್ಕೊಂಡು ಬರೋದಕ್ಕೆ ಹೋಗ್ತಾ ಇರ್ತೀವಿ.
ಹ್ಮ್ ಹ್ಮ್
ಅಷ್ಟು ಜ್ಯೋತಿರ್ಲಿಂಗಗಳ ದರ್ಶನ ಇಲ್ಲೇ ಆಗ್ತಾ ಇದೆ.
ಓ, ಜ್ಯೋತಿರ್ಲಿಂಗ ದರ್ಶನ ಆದಂಗಲ್ಲ.
ನದಿಗಳ ದರ್ಶನನೂ ಆಗ್ತಾ ಇದೆ, ಪ್ರದೇಶಗಳ ದರ್ಶನಗಳು ಆಗ್ತಾ ಇದೆ, ಮಹರ್ಷಿಗಳ ದರ್ಶನಗಳು ಆಗ್ತಾ ಇದೆ.
ಹಾ ಹಾ ಹ್ಮ್ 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 ಹ್ಮ್
ಒಂದೊಂದು ಕ್ಷೇತ್ರಕ್ಕೆ ಹೋದಾಗಲೂ ಒಂದೊಂದು ದರ್ಶನವನ್ನು ನೋಡ್ಕೊಂಡ್ ಬರ್ತೀವಿ. ಎಷ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಇಲ್ಲಿ ಐವತ್ತು ರೂಪಾಯಿನಲ್ಲಿ ಎಲ್ಲಾನು ತೋರಿಸಿದಾರಲ್ಲ, ಬರೀ ಐವತ್ತು ರೂಪಾಯಿನಲ್ಲಿ
ಬರೀ ಐವತ್ತು ರೂಪಾಯಿ ಅಷ್ಟೇನೆ ಸರ್? ಈ ಮೇಂಟೆನೆನ್ಸ್ ಚಾರ್ಜು ಆಗಲ್ಲ ಇದು.
ಖಂಡಿತ ಆಗಲ್ಲ. ಅದು ಯಾವ ರೀತಿ ಸುಧಾರಿಸಿದ್ರೆ ನನಗೆ ಗೊತ್ತಿಲ್ಲ ಅದು, ಬಟ್ ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ದೇಶ ಸುತ್ತಿ ನೋಡಿ ಕೋಶ ಓದ್ ನೋಡಿ ಅಂತ ಹಿರೀಕರು ಹೇಳ್ತಾರೆ.
ಹೌದು.
ಅದು ನಾವ್ ಇಲ್ಲೇನೆ ಎಲ್ಲಾ ಕಡೆನೂ ಒಂದೇ ಸ್ಥಳದಲ್ಲಿ ನೋಡೋದು ತುಂಬಾ ಮುಖ್ಯ ಆಗುತ್ತೆ. ನಾವು ದುಡ್ಡು ಕೊಟ್ಟು ಅಷ್ಟಷ್ಟು ದೂರ ಹೋಗಿ ನೋಡೋದ್ಕಿಂತ ಇಲ್ಲಿ ಬಂದು ಚಾಮುಂಡೇಶ್ವರಿ ದೇವಸ್ಥಾನ ಕೆಳಗಡೆ ಇದೆ. ಎಷ್ಟೊಂದ್ ಜನ ಹಂಗೆ ವಾಪಸ್ ಹೋಗ್ತಾರೆ, ಎಷ್ಟೊಂದ್ ಜನಕ್ಕೆ ಇದು ವಿಷಯ ಗೊತ್ತಿರಲ್ಲ.
ಅಂದ್ರೆ ದೇವಸ್ಥಾನ ಪೂಜೆ ಮಾಡ್ಬಿಟ್ಟು ಹೊಂಟೋಗ್ತಾರೆ.
ಹಾ, ಹೊರಟೋಗ್ಬಿಡ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಗೊತ್ತಿರುತ್ತೆ ಎಲ್ಲ ಆ ಕಡೆ ಚಾಮುಂಡೇಶ್ವರಿ ಕೆಳಗಡೆ ಈ ತರ ವಾತಾವರಣ ಇದೆ ಅಂತಾನೆ ಗೊತ್ತಿಲ್ಲ.
ಹೋಗ್ರ ಹೋಗ್ರ, ಹಿಂದೆ ಇರೋರು ಬರ್ಲಿ. ಕೈ ತೆಗಿಯೋ ಲೇ, ಕೈ ತೆಗಿ, ಹೋಗಿ ಒಳಗಡೆ ಹೋಗ್ರ ಹೋಗ್ರ ಹೋಗ್ರ. ಹೊರಟೋಗ್ಲಿ ಬನ್ರ. ಸ್ಕೂಲ್ ಮಕ್ಕಳೆಲ್ಲ ಈ ಕಡೆ ಬಂದ್ಬಿಡ್ರ ಬಂದ್ಬಿಡ್ರ ಅವರೆಲ್ಲ ಈ ಕಡೆ ಬಂದ್ಬಿಡ್ಲಿ. ಇರ್ರಿ ಸರ್, ನೀವು ಹೋಗ್ರ, ಆಮೇಲೆ ಬಂದ್ಬಿಡ್ರ, ಹೊರಗಡೆ ಬನ್ರ ಎಲ್ಲರು. ಸರ್ ಒಂದು ನಿಮಿಷ ಇರಿ, ಅವ್ರು ಬಂದ್ಬಿಡ್ಲಿಲ್ಲ, ನೀವೆಲ್ಲ ಹೋಗಿ ಬಂದ್ರ, ಎಲ್ಲ ಹೊರಗಡೆ ಬಂದ್ರ, ನಿಮ್ಮ ಪೇಪರ್ ಕಳಿಸ್ಬಿಟ್ಟು ಹೋಗೋರ್ಗೆ ಜಾಗ ಬಿಟ್ಬಿಡಿ. ಮಹಾಶಿವರಾತ್ರಿ ಅಂತಂದ್ರೆ ಶಿವನ ಜಾಗರಣೆ ಮಾಡುವ ಒಂದು ರಾತ್ರಿಯಾಗಿ ಟ್ರೆಂಡ್ ಆಗ್ಬಿಟ್ಟಿದೆ. ಆದ್ರೆ ಜನಗಳು ಏನ್ ಮಾಡ್ತಾರೆ ಅಂತಂದ್ರೆ ಅದಕ್ಕೊಂದು ಉತ್ತಮವಾದಂತ ಒಂದು ದೈವ ಸನ್ನಿಧಿ ಎಲ್ಲಿ ಅಂತ ಹುಡುಕ್ತಾರೆ. ಆದ್ರೆ ಚನ್ನಪಟ್ಟಣದಲ್ಲಿ ಇಡೀ ಕರ್ನಾಟಕಕ್ಕೆ, ಕರ್ನಾಟಕದ ಆಚೆಗೂ ಕೂಡ ಪ್ರಸಿದ್ಧಿಯಾಗಿರುವಂತ ಗೌಡಗೆರೆ ತಾಯಿ ಚಾಮುಂಡೇಶ್ವರಿ ಸನ್ನಿಧಾನದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಈ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ನೀವು ನೋಡ್ಬೋದು. ಇಲ್ಲಿ ಬಂದು ನೀವು ದರ್ಶನ ಮಾಡಿದ್ರೆ ಕರ್ ಭಾರತ ದೇಶದಾದ್ಯಂತ ಇರುವಂತ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ದರ್ಶನ ಮಾಡಿದಷ್ಟು ಖುಷಿಯಾಗುತ್ತೆ. ಅದು ಈ ಭಾನುವಾರ ನಡೆಯುವಂತ ಮಹಾಶಿವರಾತ್ರಿ ದಿನ ನೀವು ಈ ಗೌಡಗೆರೆ ಚಾಮುಂಡೇಶ್ವರಿ ಸನ್ನಿಧಾನಕ್ಕೆ ಬಂದ್ರೆ ಇಲ್ಲಿರುವಂತ ಜ್ಯೋತಿರ್ಲಿಂಗಗಳನ್ನ ವೀಕ್ಷಣೆ ಮಾಡ್ಬೋದು. ಬನ್ನಿ, ಆ ಜ್ಯೋತಿರ್ಲಿಂಗ ಏನಿದೆ ಹೇಗಿದೆ ಅನ್ನೋದನ್ನ ತೋರಿಸೋಣ. ಜ್ಯೋತಿರ್ಲಿಂಗ ಸ್ಟಾರ್ಟ್ ಆಯ್ತು ಈಗ.
ಹೌದು ಹೌದು, ನಾವು ಭಾರತದಲ್ಲಿ ನಾವು ನೋಡ್ತಕ್ಕಂಥ ಹನ್ನೆರಡು ಜ್ಯೋತಿರ್ಲಿಂಗಗಳು ಒಂದೇ ಸಲ ದರ್ಶನ ಮಾಡ್ಬೋದು ಇಲ್ಲಿ.
ಸೋಮನಾಥ ಜ್ಯೋತಿರ್ಲಿಂಗ.
ಹೌದು
ಓ, ಎಷ್ಟೋ ನಾವೆಲ್ಲ ಜ್ಯೋತಿರ್ಲಿಂಗ ಎಲ್ಲ ಕಡೆ ಹೋಗಕ್ಕಾಗಲ್ಲ, ಇಲ್ಲೇ ನೋಡ್ಬಿಟ್ರೆ ಎಲ್ಲ ಜ್ಯೋತಿರ್ಲಿಂಗ ದರ್ಶನನೇ ಆಗೋಗುತ್ತೆ.
ಹೌದು ಹೌದು ಹೌದು.
Super sir.
ಈಗ ನಾಳೆ ಹಾಕಿಲ್ಲ, ನಾಳೆ ಶಿವರಾತ್ರಿ ಹಬ್ಬ.
ಶಿವರಾತ್ರಿ ಇದೆ, ಹೌದೌದು.
ಹಾ, ಹನ್ನೆರಡು ಜ್ಯೋತಿರ್ಲಿಂಗಗಳು ಒಂದೇ ಕಡೆ ನೋಡ್ಬೋದು.
ಇದು ಈಗ ಸೋಮನಾಥ ಆಯ್ತು, ಈಗ ಇದು ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ ನಾಸಿಕಲ್ಲಿರುವಂಥದ್ದು.
ಈಶ್ವರ ಲಿಂಗ. ಹಾ ಹೌದು,
ನಾಸಿಕ್ದು ಜ್ಯೋತಿರ್ಲಿಂಗ. ನಾವು ಮೊದಲಿಗೆ ನೋಡುದು ಗುಜರಾತ್ ಅಲ್ಲಿರುವಂತ ಸೋಮನಾಥ ಜ್ಯೋತಿರ್ಲಿಂಗ. ಎರಡು ಜ್ಯೋತಿರ್ಲಿಂಗವನ್ನ ಇಲ್ಲೇ ಪ್ರತಿಷ್ಠಾಪಿಸಿದ್ದಾರೆ.
ಹನ್ನೆರಡು ಜ್ಯೋತಿರ್ಲಿಂಗನೂ ಇಲ್ಲೇ ಪ್ರತಿಷ್ಠಾಪನೆ ಮಾಡಲಾಗಿದೆ.
ಈಗ ಈಗ ಎರಡಾಯ್ತು ಸರ್, ಇನ್ನು
ಎರಡನೇದು, ಈಗ ಮೂರನೇದು ನೋಡಿ.
ಭೀಮಾಶಂಕರ ಜ್ಯೋತಿರ್ಲಿಂಗ ಮಹಾರಾಷ್ಟ್ರದ ಇರ್ತದೆ.
ಮಹಾರಾಷ್ಟ್ರದಲ್ಲಿರುವ ಅಂದ್ರೆ ಭಗವಂತನ ಸೃಷ್ಟಿ ಯಾವುದೇ ರಾಷ್ಟ್ರಕ್ಕೂ ಕೂಡ ಅನ್ಯಾಯ ಆಗಿಲ್ಲ.
ಹೌದು ಹೌದು ಹೌದು
ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಸೃಷ್ಟಿ ಆಗ್ಬಿಟ್ಟೈತ. ಅವ್ರವ್ರ ಅವ್ರದ್ದು ಹೆಮ್ಮೆಯಿಂದ ಹೇಳ್ಕೊಬೋದು ಅನ್ಸುತ್ತೆ ನೋಡಿ.
ಹೌದು.
ಭೀಮಾಶಂಕರ ಜ್ಯೋತಿರ್ಲಿಂಗ ಮಹಾರಾಷ್ಟ್ರ. ವಾವ್, ಸೂಪರ್ ಸರ್. ನಿಜವಾಗ್ಲೂ ಕೂಡ ನಿಜವಾದ ದೈವ ಭಕ್ತಿ ಇರುವಂತವ್ರು ಇಲ್ಲಿ ಬಂದ್ರೆ ಅದ್ಭುತ ನೋಡ್ಬೋದು.
ಕೇದಾರ್ನಾಥ.
ಓ, ಕೇದಾರ್ನಾಥ, ಉತ್ತರಾಖಂಡದಲ್ಲಿರುವಂತ ಕೇದಾರ್ನಾಥ ಜ್ಯೋತಿರ್ಲಿಂಗ. ಸರ್ ಅಲ್ಲಿ ಅಲ್ಲಿ ಇದೇ ರೀತಿ ಇದೆ ಸರ್ ಇದು.
ಹೌದು ನೋಡಿ ಸರ್, ಯಾರೋ ಭಕ್ತರು ಆ ಕೇದಾರನಾಥ ದೇವಸ್ಥಾನ ಪ್ರಕೃತಿ ಪ್ರತಿಕೃತಿಯನ್ನ ಮಾಡ್ಕೊಂಡ್ ಮಾಡ್ಕೋರಲ್ಲಿ.
ಓ ಹಾ, ಇದನ್ನ ನೋಡ್ಬಿಟ್ಟು ಆ,
ಹಾ, ಇದ್ ನೋಡ್ಬಿಟ್ಟು ಯಾರೋ ಅವ್ರು ಆರ್ಟಿಫಿಷಿಯಲ್ ಮಾಡ್ಕೊಂಡ್ ಮಾಡಿದಾರೆ ನೋಡಿ.
ನೋಡಿ ಸರ್, ಅದೇ ಸರ್ ನಿಜವಾದ ಅಲ್ಲಿ ಹಿಂದೆಗಡೆ ಇರೋದು ಇದ್ ಇದನ್ನ ಹಿಂಗ್ ಮಾಡಿ ತಂದು ಕೊಟ್ಟಿದ್ದಾರೆ ನೋಡಿ.
ಅವ್ರ ಭಕ್ತಿ ಹೆಂಗೆ. ಹಾ ಹೌದು,
ಅಂದ್ರೆ ಜನಗಳಿಗೆ ಎಷ್ಟು ಅದು ಭಕ್ತಿ ಇದೆ.
ಭಕ್ತಿ.
ಈ ಒಬ್ಬೊಬ್ಬ ಅದ್ಭುತಗಳ. ಇನ್ನೊಂದು ಯಾವ್ದು ಬಂತು ಸರ್ ಈಗ? ಆಂಧ್ರ ಪ್ರದೇಶದ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ, ಶ್ರೀಶೈಲ, ಶ್ರೀಶೈಲಂ.
ಹಾ, ಶ್ರೀಶೈಲ ಅಂತೀವಲ್ಲ. ಹಾ
ನೋಡಿ ವೀಕ್ಷಕರೇ, ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ ಆಂಧ್ರ ಪ್ರದೇಶದ್ದು. ಅಬ್ಬಬ್ಬಬ್ಬಬ್ಬ. ಆಮೇಲೆ ಆ ಫೀಲಿಂಗು ಇದಕ್ಕೆ ಸಂಬಂಧಪಟ್ಟಂಗೆ ಸಾಂಗ್ ಕೂಡ ಪ್ಲೇ ಆಗ್ತಾ ಇದೆ.
ಹೌದು ಹೌದು.
ಇಲ್ಲಿ ಉತ್ತರ ಪ್ರದೇಶದ ಕಾಶಿ ವಿಶ್ವನಾಥ.
ಕಾಶಿ. ಹಾ
ಓ, ಇಲ್ಲೂ ಈ ಕಾಶಿ ಜ್ಯೋತಿರ್ಲಿಂಗ ಕೂಡ ಇದೆ.
ಹೌದು. ಆ ಹಿಂದೆಗಡೆ ನಾವು ಬೋರ್ಡ್ ಅಲ್ಲಿ ಆ ದೇವ್ರ ಫೋಟೋ, ದೇವಸ್ಥಾನ ಫೋಟೋ ನೋಡ್ತೀವಿ.
ಹ್ಮ್
ಆ ಮುಂದೆ ನೋಡ್ತಾ ಇರೋದನ್ನ ಹೊರಗಡೆ ಹೊರಗಡೆ ಗರ್ಭಗುಡಿ ಇರ್ತಕ್ಕಂಥ ಒರಿಜಿನಲ್ ಜ್ಯೋತಿರ್ಲಿಂಗ ಅದ್ ಹೆಂಗಿದೆ, ಅದ್ರ ನಕಲು ಇಲ್ಲ ಆಗದೆ.
ಓಕೆ. ಹಾ ಹಾ ಅದ್ಭುತ ಸರ್. ನಿಜ. ಶಿವರಾತ್ರಿಗೆ ಇಲ್ಲೇ ಜ್ಯೋತಿರ್ಲಿಂಗಗಳನ್ನ ಬಂದು ದರ್ಶನ ಮಾಡ್ಬಿಡ್ಬೋದು ಎಲ್ಲರೂ ಕೂಡ.
ಹೌದು ಹೌದು ಹೌದು
ಇಲ್ಲಿ ರಾಮೇಶ್ವರ ಜ್ಯೋತಿರ್ಲಿಂಗ ತಮಿಳುನಾಡಲ್ಲಿ ಫೇಮಸ್.
ಹ ಹೌದು. ಕಾಶಿ ರಾಮೇಶ್ವರ ಅಂತೀವಲ್ಲ.
ಕಾಶಿ ರಾಮೇಶ್ವರ, ಕಾಶಿಗೆ ಹೋಗಿ ಇದು ತಮಿಳುನಾಡಲ್ಲಿರುವಂತ ಜ್ಯೋತಿರ್ಲಿಂಗ.
ಹೌದು.
ಇದು ಮಧ್ಯಪ್ರದೇಶದಲ್ಲಿರುವಂತ ಓಂಕಾರೇಶ್ವರ ಜ್ಯೋತಿರ್ಲಿಂಗ ಮಧ್ಯಪ್ರದೇಶದಲ್ಲಿರುವಂಥದ್ದು.
ಇದು ಮತ್ತೆ ಓಂಕಾರೇಶ್ವರ
ಮೈ ರೋಮಾಂಚನ ಜುಮ್ ಅಂತ ಇದೆ ನಿಜವಾಗ್ಲೂ ಕೂಡ. ಇಲ್ಲಿಂದ ಹಂಗೆ ಹೋಯ್ತು ಅಂತಂದ್ರೆ ನಾಗೇಶ್ವರ ಜ್ಯೋತಿರ್ಲಿಂಗ ಗುಜರಾತ್. ಈ ಕಲರ್ ಸೆನ್ಸು ಅದೇ ರೀತಿ ಜ್ಯೋತಿರ್ಲಿಂಗ ಹೇಗಿದೆ ಅದೇ ರೀತಿನೇ.
ಸೇಮ್ ಅಲ್ಲಿ ಹೆಂಗಿದೆ ಹಂಗಿದೆ ಸರ್. ಹೌದು ಹೌದು. ಅಂದ್ರೆ ಇಲ್ಲಿ ಕವಚಗಳಿದು, ಕಲರ್ ಸೆನ್ಸ್ ಅಂದ್ರೆ ಕವಚಗಳು.
ಹಾ ಹಾ
ಇದು ಸ್ವರ್ಣ ಕವಚ, ಅದು ಬೆಳ್ಳಿ ರಜತ ಕವಚ.
ಸ್ವರ್ಣ ಕವಚ. ಹಾ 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 ನೋಡಿ ವೀಕ್ಷಕರೇ, ಇದು ಗುಜರಾತಲ್ಲಿರುವಂತ
ನಾಗೇಶ್ವರ ಜ್ಯೋತಿರ್ಲಿಂಗ,
ನಾಗೇಶ್ವರ ಜ್ಯೋತಿರ್ಲಿಂಗ. ಇನ್ನು ಈ ಕಡೆ ಬಂದ್ರೆ ಮಧ್ಯಪ್ರದೇಶ, ಮಧ್ಯಪ್ರದೇಶದಲ್ಲಿ ಅಂದ್ರೆ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ.
ಮಹಾಕಾಳೇಶ್ವರ ಮಧ್ಯಪ್ರದೇಶ.
ವಾವ್, ಭಗವಂತ ಎಲ್ಲ ಕಡೆ ಆತನೇ ಒಂದೊಂದು ರೂಪದಲ್ಲಿ ನೆಲೆಸ್ಬಿಟ್ಟಿದ್ದಾನೆ.
ಹೌದು
ಇನ್ ನೆಕ್ಸ್ಟ್ ಮುಂದಕ್ಕೆ ಹೋದ್ರೆ ಆಮೇಲೆ ಗುಹೆ ಟೈಪ್ ಅಲ್ಲಿ ಇದೆ, ನೋಡಕ್ಕೆ ಅದ್ಭುತ ಸರ್. ಇನ್ನು ನೆಕ್ಸ್ಟ್ ವೈದ್ಯನಾಥ ಜ್ಯೋತಿರ್ಲಿಂಗ ಜಾರ್ಖಂಡ್.
ಹೌದು
ಜಾರ್ಖಂಡ್ ಅಲ್ಲಿ ಆ ದೇವ್ ಅಲ್ಲೇ ಆ ದೇವಸ್ಥಾನ ಇದೇ ರೀತಿ ಇದೆ ಅನ್ಸುತ್ತೆ ಅಲ್ಲಿ.
ಹೌದು ಹೌದು.
ಆಯಾ ಪ್ರದೇಶದ ಜನಗಳಿಗೆ ಎಷ್ಟು ಅದ್ರ ಬಗ್ಗೆ ಗೌರವ ಪ್ರೀತಿ ಇರುತ್ತದೆ. ಔರಂಗಜೇಬ್ ಇದ್ದಂತ ಒಂದು ಔರಂಗಾಬಾದ್
ಔರಂಗಾಬಾದ್ನ ಗ್ರೀಷ್ಮೇಶ್ವರ ಗ್ರೀಷ್ಮೇಶ್ವರ
ಗ್ರೀಷ್ಮೇಶ್ವರ ಜ್ಯೋತಿರ್ಲಿಂಗ.
ಹ್ಮ್ ಒಟ್ಟು ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನ ಮಾಡ್ದ ಈಗ.
ಈಗ ಹನ್ನೆರಡು ಜ್ಯೋತಿರ್ಲಿಂಗಗಳು ಸಿಕ್ತು ಅಂದ್ರೆ ಹನ್ನೆರಡು ಜ್ಯೋತಿರ್ಲಿಂಗಕ್ಕೆ ನಾವು ಎಷ್ಟು ಟೈಮ್ ಬೇಕೋ ಅದೆಲ್ಲವೂ ಕೂಡ ಇಲ್ಲೇ ಸಿಗ್ತಾ ಇದೆ.
ಹೌದು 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 ಹೌದು.
ಖಂಡಿತ ಸರ್. ಈಗ ನೆಕ್ಸ್ಟ್ ಇನ್ನೊಂದು ತರ ಬರ್ತಾ ಇದೆ.
ನಮಸ್ಕಾರ, ಮಲ್ಲಾರಿಗೌಡ ಅಂತೇಳಿ.
ತಮ್ಮ ಹೆಸರು ಸರ್? ಮಲ್ಲಾರಿಗೌಡ. ಯಾವ ಊರಿಂದ ಬಂದಿರಾ ಸರ್?
ನಾವೀಗ ಬೆಂಗಳೂರಿಂದ, ನಮ್ದೊಂದು ಹುಳ್ಳೇನಹಳ್ಳಿ ಅಂತ ಗ್ರಾಮ, ಊರಿಗೆ ಹೊರಟಿದ್ವಿ.
ಹಾ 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 ಹಾ
ಹಾಗೆ ಮರ್ತಾ ಗೌಡಗೆರೆಯಲ್ಲಿ ಈ ಥರ ಒಂದು ಇದೆ ಜಾಗ ಇದೆ ಅಂತ ಹೇಳಿದ್ರು, ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಹ್ಮ್ ಹ್ಮ್
ನಿಜವಾಗ್ಲೂ ನಾವು ಇಷ್ಟು ಹತ್ರದಲ್ಲಿದ್ದು ಇಷ್ಟು ದಿನಕ್ಕೂ ಇದನ್ನ ನಾವು ನೋಡಿರ್ಲಿಲ್ವಲ್ಲ ಅಂತ ನನ್ಗೆ ತುಂಬಾ ಬೇಜಾರಾಗ್ತಾ ಇದೆ ಇವತ್ತು.
ಬೇಜಾರಾಗ್ತಿದ್ಯಾ?
ತುಂಬಾ ನೋವಾಗ್ತದೆ ನಮ್ಮ ಮನಸ್ಸಿಗೆ.
ನೋವು ಆಗ್ತಾ ಇದೆ ನಿಜವಾಗ್ಲೂ.
ಎಲ್ಲೆಲ್ಲ ಹೋಗಿ ನೋಡಕ್ ಹೋಗ್ತೀವಿ, ಇಷ್ಟು ಹತ್ರದಲ್ಲಿರುವಂತ ಒಂದು ಈ ಒಂಥರ ಒಂದು ಒಳ್ಳೆ ಜಾಗ ನಾವು ನೋಡಿಲ್ವಲ್ಲ ಅಂತ ಮನ್ಸಿಗೆ ಬಹಳ ಅದನ್ನ ಇಲ್ಲಿ ಇಷ್ಟ ಅನ್ನೋದಕ್ಕಿಂತ ಇಡೀ ನಮ್ಮ ಸಮಗ್ರ ಭಾರತದ ಒಂದು ದರ್ಶನ ಇದೆ ಇಲ್ಲಿ.
ಹಾ ಹಾ ಪಾರಂಪರಿಕ. ಹಾ ಹಾ ನಿಮ್ಗೆ ಇಲ್ಲಿ ಏನೇನು ಇಷ್ಟ ಆಯ್ತು, ಏನೇನು ನೋಡಿದ್ರಿ ಸರ್? ಬಸ್ ದರ್ಶನನೇ ಇದೆಯಾ?
ತುಂಬಾ ದರ್ಶನ ಇದೆ.
ಅದಕ್ಕೆ ಹೇಳಿರ್ಬೋದು.
ಭಾರತದ ಇತಿಹಾಸ, ನಮ್ಮ ನದಿಗಳು, ಮತ್ತೆ ನಮ್ಮ ಕಸುಬುಗಳು ಎಲ್ಲ ಪ್ರತಿಯೊಂದೂ ಇದೆ ಇಲ್ಲಿ.
ಹ್ಮ್ ಹೌದು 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 ಸಂಗ್ರಹಿಸಿಟ್ಟಿದ್ದಾರೆ
ಸಂಗ್ರಹಿಸಿದೆ. ನಮ್ಮ ಸಾಹಿತಿಗಳಿರ್ಬೋದು, ವಿದ್ವಾಂಸಗಳು, ಹಿಂದಿನ ಆಚಾರ್ಯಗಳು, ಸ್ವಾತಂತ್ರ್ಯ ಯೋಧರುಗಳು, ರಾಜ ಮಹಾರಾಜರುಗಳು, ಇಂಥದ್ದು ಇಲ್ಲ ಅನ್ನೋದೇ ಇಲ್ಲ.
ರಾಜ ಮಹಾರಾಜ. ಹ್ಮ್ ಹ್ಮ್ ಎಲ್ಲಾನು ಸಂಗ್ರಹಿಸಿ ನೀವು ಖುಷಿಗೆ ನೋಡಿ ಎಲ್ಲ ಮರ್ತ್ಬಿಟ್ಟಿದ್ದೀರಿ ಅನ್ಸುತ್ತೆ.
ಸಮಗ್ರ ಭಾರತದ ದೇವಸ್ಥಾನದ ಒಂದು ಇದರಿಂದ ಎಲ್ಲಾನು ಹಿಡಿದು ಪ್ರತಿಯೊಂದು ನದಿಗಳಿಂದ ಹಿಡಿದು ಇಂಥದ್ದನ್ನು ಯಾವುದನ್ನು ಕೈ ಬಿಟ್ಟಿದ್ದಾರೆ ಅನ್ನೋದೇ ಇಲ್ಲ ಇಲ್ಲಿ.
ಹಾ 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 ಹ್ಮ್ ಹ್ಮ್
ಈ ಒಂದು ಸುತ್ತು ನಾವು ಬಂದ್ರೆ ಸಮಗ್ರ ಭಾರತನ ಇಲ್ಲೇ ಇಲ್ಲೇ ನೋಡಿದ್ವಿ ಅನ್ನೋ ಅನಿಸ್ತಾ ಇದೆ.
ಹಾ ಹಾ ಅಂದ್ರೆ ಬಂದವರೆಲ್ಲರೂ ಕೂಡ ಚಾಮುಂಡೇಶ್ವರಿ ದರ್ಶನ ಮಾಡ್ತಾರೆ, ಆದ್ರೆ ಪಾದದ ಬುಡದಲ್ಲಿ ಈ ತರದೊಂದಿದೆ ಅಂತ ಜನಗಳಿಗೆ ಗೊತ್ತಿಲ್ಲ ತುಂಬಾ ಜನ.
ಖಂಡಿತ ಅದು ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ ಆದ್ರೆ ನೀವು ಮಾಧ್ಯಮದವ್ರು ದಯವಿಟ್ಟು ಇದನ್ನ ಎಲ್ರಿಗೂ ತಿಳಿಸುವಂತ ಒಂದು ಪ್ರಯತ್ನ ಮಾಡಿ.
ಹಾ ಹಾ ತಲುಪಿಸ್ಬೇಕು. ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಜಾಸ್ತಿ ಜನಕ್ಕೆ ಪ್ರಚಾರ ಆಗ್ಬೇಕು, ಗೊತ್ತಾಗ್ಬೇಕು.
ಅಂದ್ರೆ ನಮ್ಮ ಪರಂಪರೆ ಗೊತ್ತಾಗ್ಬೇಕು ಅಂತೀರ. ಹ್ಮ್ ಹ್ಮ್
ಜೊತೆಗೆ ಇಲ್ಲಿ ಇದೇನೋದನ್ನು ಜನಕ್ಕೆ ಪರಿಚಯ ಆಗ್ಬೇಕು.
ಹ್ಮ್ ಟಿಕೆಟು ತುಂಬಾ ಕಡಿಮೆ ಇದೆ, ಜಾಸ್ತಿ ಇದೆ?
ನಾವು ಕೊಟ್ಟಿರೋ ಐವತ್ತು ರೂಪಾಯಿ ತಲಾ ಇದು ಯಾವ ಲೆಕ್ಕಕ್ಕೂ ಇಲ್ಲ, ಇದು ಏನೇನೂ ಅಲ್ಲ, ತುಂಬಾ ಕಡಿಮೆ ಇದು.
ಹಾ ಐವತ್ತು ರೂಪಾಯಿ ಏನೇನು ಅಲ್ಲ. ಹಾ ಹಾ ಹಾ
ನಿಜವಾಗ್ಲೂ ಬಹಳ ತುಂಬಾ ಇದಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಆ ಅದನ್ನ ನೋಡಿದ್ರೆ ಇಷ್ಟ ಹತ್ರದಲ್ಲಿದ್ದು ನಾವು ನೋಡಿಲ್ಲಲ್ಲ ಅನ್ನೋ ನೋವಂತೂ ತುಂಬಾ ಕಾಡ್ತದೆ ನನಗೆ ಇವತ್ತು.
ಓಕೆ.
ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೇರೆ ಬೇರೆ ಜಾಗಕ್ಕೆಲ್ಲ ಹೋಗಿ ನೋಡ್ಕೊಂಡು ಬರೋದಕ್ಕೆ ಹೋಗ್ತಾ ಇರ್ತೀವಿ.
ಹ್ಮ್ ಹ್ಮ್
ಅಷ್ಟು ಜ್ಯೋತಿರ್ಲಿಂಗಗಳ ದರ್ಶನ ಇಲ್ಲೇ ಆಗ್ತಾ ಇದೆ, ನದಿಗಳ ದರ್ಶನವೂ ಆಗ್ತಾ ಇದೆ, ಪ್ರದೇಶಗಳ ದರ್ಶನಗಳು ಆಗ್ತಾ ಇದೆ, ಮಹರ್ಷಿಗಳ ದರ್ಶನಗಳು ಆಗ್ತಾ ಇದೆ.
ಓ ಜ್ಯೋತಿರ್ಲಿಂಗ ದರ್ಶನ ಆದಂಗೆ. ಹಾ ಹಾ ಹ್ಮ್ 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 ಹ್ಮ್
ಒಂದೊಂದು ಕ್ಷೇತ್ರಕ್ಕೆ ಹೋದಾಗಲೂ ಒಂದೊಂದು ದರ್ಶನವನ್ನು ನೋಡ್ಕೊಂಡ್ ಬರ್ತೀವಿ. ಎಷ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಇಲ್ಲಿ ಐವತ್ತು ರೂಪಾಯಿನಲ್ಲಿ ಎಲ್ಲಾನು ತೋರಿಸಿದಾರಲ್ಲ, ಬರೀ ಐವತ್ತು ರೂಪಾಯಿನಲ್ಲಿ ಖಂಡಿತ ಆಗಲ್ಲ.
ಬರೀ ಐವತ್ತು ರೂಪಾಯಿ ಅಷ್ಟೇನೆ ಸರ್? ಈ ಮೇಂಟೆನೆನ್ಸ್ ಚಾರ್ಜು ಆಗಲ್ಲ ಇದು.
ಅದು ಯಾವ ರೀತಿ ಸುಧಾರಿಸಿದ್ರೆ ನನಗೆ ಗೊತ್ತಿಲ್ಲ ಅದು, ಬಟ್ ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ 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 ಧರ್ಮದರ್ಶಿಗಳ ಆಸೆ ಅಂತ ಇದು ಕರ್ನಾಟಕದ ಒಂದು ಪರಂಪರೆ ಇಂದಿನ ಯುವಜನತೆಗೆ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ಮಾಡಿಸಿರೋದಂತ.
ಆ ಮಹಾನ್ ಭಾವರುಗಳಿಗೆ ತುಂಬಾ ಧನ್ಯವಾದಗಳು. ಹೌದು, ಖಂಡಿತ ಒಳ್ಳೆ ಉದ್ದೇಶದಿಂದ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದಿನ್ನೂ ತಲುಪಿಲ್ವೇನೋ ಅನ್ನಿಸ್ತಾ ಇದೆ ನನಗೆ, ಯಾಕೆಂದ್ರೆ ನಾವುಗಳೇ ಇನ್ನೂ ತಿಳ್ ತಿಳ್ಕೊಂಡಿರ್ಲಿಲ್ವಲ್ಲ, ಅದರಿಂದ ಇನ್ನೂ ಜಾಸ್ತಿ ಪ್ರಚಾರ ಆಗ್ಬೇಕಾಗತ್ತೆ.
ಅದೇ ಅದಕ್ಕೋಸ್ಕರ. ಹಾ ಹಾ ಅದಕ್ಕೋಸ್ಕರ ನೀವು ಹೇಳ್ದಂಗೆ ಮಾಧ್ಯಮಕ್ಕೆ.
ನಮ್ಮ ಮಾಧ್ಯಮಗಳು ಬೇರೆದಕ್ಕೆ ಇಷ್ಟೊಂದು ಪ್ರಚಾರ ಕೊಡ್ತಾರೆ, ಇಂಥ ಒಂದು ಇದಕ್ಕೆ ಯಾಕೆ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಯಾಕೆ ನಮ್ಮ ಜನಗಳಿಗೆ ಮನದಟ್ಟು ಮಾಡಿಕೊಟ್ಟಿಲ್ಲ? ಈ ಥರ ಇಷ್ಟು ಹತ್ರದಲ್ಲಿ ಇದೆ, ಹೋಗಿ ನೋಡಿ ಅಂತ ಯಾಕೆ ಹೇಳಿಲ್ಲ? ಹೇಳೋದಿಲ್ಲ.
ಹ್ಮ್ ಹ್ಮ್ ಅದೇ ಆ ಪ್ರಯತ್ನ ನಾವು ಮಾಡ್ತೇವೆ ಸರ್. ಅಂದ್ರೆ ಖುಷಿ ಆಯ್ತಾ ಸರ್ ನಿಮಗೆ?
ದಯವಿಟ್ಟು ಮಾಡಿ.
ಹ್ಮ್ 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 Okay, thank you sir.
ತುಂಬ ಖುಷಿಯಾಗಿದೆ, ತುಂಬ ಖುಷಿಯಾಗಿದೆ.